ಮಟನ್ ಬಿರಿಯಾನಿ ನೋಡಿ ಹೆಂಗಿದೆ. ಆಹಾ, ನೋಡಿ ಹೆಂಗೆ ಬೆಂದಿದೆ ನೋಡಿ ಮಟನ್ನು. ಮೂಳೆ ಸಮೇತ ಹಿಂಗಿಟ್ಬಿಡುತ್ತೆ ಹಂಗೆ ಮಟನ್ ನೋಡಿ. ಮೂಳೆ ಬಿಟ್ಕೋಬೇಕು, ಹಿಂಗೆ ಬೆಂದಿರ್ಬೇಕು ಮಟನ್ ಬಿರಿಯಾನಿಯಲ್ಲಿ, ಆವಾಗಲೇ ಟೇಸ್ಟ್ ಸಿಗೋದು ನಮಗೆ. ನೋಡಿ ಯಾವ ಥರ ಇದೆ ನೋಡಿ. ಈಗ ಮಟನ್ ಬಿರಿಯಾನಿಗೆ ಬೇಕಾಗಿರುವ ಸಾಮಗ್ರಿಗಳು ಏನೇನು ಬೇಕಂತ ಹೇಳ್ತೀವಿ ನೋಡಿ. ಅರ್ಧ ಕೆಜಿ ಮಟನ್ ತೊಗೊಂಡಿದ್ದೀವಿ, ಈರುಳ್ಳಿ, ಮೆಣಸಿನ್ಕಾಯಿ, 2 ಇಂಚು ಶುಂಠಿ, ಒಂದು ಇಡೀ ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದು ಏಲಕ್ಕಿ, ಒಂದು ಮರಾಠಿ ಮೊಗ್ಗು, ಒಂದು ಸ್ಟಾರ್ ಹೂವು, ಇಷ್ಟು ಗರಂ ಮಸಾಲೆ ತಗೊಂಡು ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಪುದೀನ ಸೊಪ್ಪು, ಇಷ್ಟನ್ನು ಬಾಂಡೇಲಿ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಗ್ಗರಣೆಗೆ ಬೇಕಾಗಿರೋ ಐಟಮ್ಸು ಮೊಸರು, ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಪುಡಿ, ಪಲಾವ್ ಎಲೆ, ಒಂದು ನಿಂಬೆಹಣ್ಣು, ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಸ್ವಲ್ಪ ಕಸ್ತೂರಿ ಮೇಥಿ, ಆಮೇಲೆ ಸ್ವಲ್ಪ ಈರುಳ್ಳಿ, ಇಷ್ಟನ್ನು ನಾವು ಒಗ್ಗರಣೆಗೆ ಹಾಕ್ಕೋಬೇಕು. ಈಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದೆಲ್ಲ ಹಾಕ್ಕೊಂಡು ನಾವು ಈಗ ನೋಡಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು, 2 ಸ್ಪೂನ್ ಎಣ್ಣೆ ಹಾಕಿ ಈಗ ಇದಕ್ಕೆ ಎಣ್ಣೆ ಬಿಸಿ ಆಗಲಿ ಸ್ವಲ್ಪ. ಬಿಸಿ ಆದಮೇಲೆ ಗರಂ ಮಸಾಲೆ ಸ್ವಲ್ಪ, ಒಂದೆರಡು ಮರಾಠಿ ಮೊಗ್ಗು, ಒಂದೆರಡು ಚಕ್ಕೆ, ಒಂದು ಸ್ಟಾರ್ ಹೂವು ಹಾಕಿ, 4 ಲವಂಗ ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ನೋಡಿ ಆಗಲೇ ತೋರಿಸ್ತವಲ್ಲ ಎಲ್ಲ ಐಟಮ್ ಹಾಕಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನಕಾಯಿ, ಗರಂ ಮಸಾಲ ಏನು ತೋರಿಸ್ತೀವಿ ಇದನ್ನೆಲ್ಲ ಹಾಕಿ ಕಂದು ಬಣ್ಣ ಬರೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಂದು ಬಣ್ಣ ಬರೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಕಡಿಮೆ ಉರಿಲಿ, ಲೋ ಫ್ಲೇಮಲ್ಲೇ ಮಾಡಿ. ಉರಿ ಜಾಸ್ತಿ ಇಟ್ಟರೆ ಸೀದೋಗ್ಬಿಡುತ್ತೆ. ಈಗ ಫ್ರೈ ಆಗ್ತಾಯಿದೆ ನೋಡಿ. ಈಗ ನೋಡಿ ಈ ಥರ ಇನ್ನೂ ಸ್ವಲ್ಪ ಫ್ರೈ ಆಗಬೇಕು. ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ಈಗ ಇದಕ್ಕೆ ಕೊತ್ತಂಬರಿನೂ ಮತ್ತು ಪುದೀನ ತೊಳ್ಕೊಂಡು ಇದಕ್ಕೆ ಹಾಕಿ ಇದನ್ನು ಅದರ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಫ್ರೈ ಮಾಡ್ಕೊಂಡಿದ್ದ ಇದೆಯಲ್ವ ನೋಡಿ, ಹೀಗೆ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಆಗಬೇಕು. ಎಷ್ಟು ನಾವು ಚೆನ್ನಾಗಿ ಫ್ರೈ ಮಾಡ್ಕೋತೀವೋ ಬಿರಿಯಾನಿ ಅಷ್ಟು ಟೇಸ್ಟ್ ಚೆನ್ನಾಗಿ ಬರ್ತೈತೆ ನೋಡಿ. ಸ್ವಲ್ಪ ಒಳ್ಳೆ ಮಿಕ್ಸ್ ಕೊಟ್ಟು ಈಗ ಫ್ರೈ ಆಗಿದೆ. ಇದನ್ನೊಂದು ಸಪ್ರೇಟ್ ಮಾಡ್ಕೊಳ್ಳೋಣ. ಒಂದು ಪ್ಲೇಟ್ಗೆ ಹಾಕಿ ಬಿಸಿ ಆರೋವರೆಗೂ ಬಿಡೋಣ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನೊಂದು ಪ್ಲೇಟಿಗೆ ಹಾಕ್ಕೋತಾ ಇದ್ದೀವಿ ನೋಡಿ. ಈಗ ಅದೇ ಕುಕ್ಕರ್ನಲ್ಲಿ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು, 2 ಸ್ಪೂನ್ ಇಲ್ಲ ಒಂದು 50 ml ಎಣ್ಣೆ ಹಾಕ್ಕೊಂಡು, ಆ ಎಣ್ಣೆ ಬಿಸಿ ಆದಮೇಲೆ ಹಾಕ್ಕೊಂಡಿದ್ದೀವಿ ನೋಡಿ.
ಈಗ ಇದಕ್ಕೆ ಎಣ್ಣೆ ಬಿಸಿ ಆದಮೇಲೆ 2 ಪಲಾವ್ ಎಲೆ, ಒಂದು ಚಕ್ಕೆ, ಒಂದು ತುಂಡು, ಒಂದು ಸ್ಟಾರ್ ಹೂವು, ಒಂದು 2 ಏಲಕ್ಕಿ, ಒಂದೆರಡು ಮರಾಠಿ ಮೊಗ್ಗು, ಒಂದು 3ರಿಂದ 4 ಲವಂಗ, ಮತ್ತು ಕಸ್ತೂರಿ ಮೇಥಿ, ಸ್ವಲ್ಪ ಕಲ್ಲುವು ಹಾಕಿದ್ರೆ ಬಿರಿಯಾನಿಗೆ ತುಂಬ ಟೇಸ್ಟ್ ಬರುತ್ತೆ. ಆಗಲೇ ನಾನು ಹೇಳೋದು ಮಿಸ್ ಮಾಡಿದೆ. ಕಲ್ಲುವು ಹಾಕಿ ಮತ್ತು ಸ್ವಲ್ಪ ಸೋಂಪು ಇಷ್ಟನ್ನು ಹಾಕಿ ಇದು ಒಗ್ಗರಣೆ ಮಾಡ್ಕೊಬೇಕು. ಇದು ಸ್ವಲ್ಪ ಇದು ಬಿಸಿ ಆಗಲಿ, ಸ್ವಲ್ಪ ಇದು ಒಗ್ಗರಣೆ ಆಗಲಿ. ಈ ಒಗ್ಗರಣೆ ಆದಮೇಲೆ ನೋಡಿ ಒಗ್ಗರಣೆ ಆಗಿದೆ. ಈಗ ಇದಕ್ಕೆ ಚಿಕ್ಕದಾಗಿ ಹಚ್ಕೊಂಡಿರೋ ದೊಡ್ಡ ಈರುಳ್ಳಿ ಆದರೆ ಒಂದು ಈರುಳ್ಳಿ ಸಾಕು, ಚಿಕ್ಕದಾದರೆ 2 ಈರುಳ್ಳಿ ಹಾಕೊಳ್ಳಿ. ನಾವು ದೊಡ್ಡದು ಒಂದೇ ಈರುಳ್ಳಿ ಹಾಕಿದ್ದೀವಿ. ಈರುಳ್ಳಿ ಅಂದರೆ ಇದಕ್ಕೆ ತುಂಬ ಜಾಸ್ತಿ ಬೇಕಾಗೋದಿಲ್ಲ, ಸ್ವಲ್ಪ ಫ್ಲೇವರ್ಗೋಸ್ಕರ ಅಷ್ಟೇ ಈರುಳ್ಳಿ ಇದಕ್ಕೆ. ನೋಡಿ ನೋಡಿ ಈ ಥರ ಫ್ರೈ ಆಗಿದೆಯಲ್ಲ, ಈ ಥರ ಫ್ರೈ ಆಗಬೇಕು. ಫುಲ್ ಕಂದು ಬಣ್ಣ ಬರಬೇಕು ಮಸಾಲೆ ಎಲ್ಲ. ಮಸಾಲೆ ಜೊತೆ ಈರುಳ್ಳಿ, ಗರಂ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಈಗ ತೊಳೆದಿಕ್ಕೊಂಡಿರೋ ನಾವು ಅರ್ಧ kg mutton ತೊಗೊಂಡಿದ್ದೀವಿ. ಮಟನ್ ಹಾಕಿ ಚೆನ್ನಾಗಿ ಆ ಮಸಾಲೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಮಟನಲ್ಲಿರೋ ನೀರಿನ ಅಂಶ ಹೋಗೋವರೆಗೂ ಈ ಮಸಾಲೆ ಜೊತೆಲಿ ಫ್ರೈ ಮಾಡ್ಕೋಬೇಕು ನಾವು. ಮಟನ್ ಮಸಾಲೆ ಥರ ಎಲ್ಲ ಹಿಡಿಬೇಕು ಇದಕ್ಕೆ. ಈ ಮಟನ್ನಲ್ಲಿರೋ ನೀರಿನ ಅಂಶ ಹೋಗಬೇಕು. ಇದು ಹೋಗಿ ಚೆನ್ನಾಗಿ ಫ್ರೈ ಆಗಲಿ. ಒಂದೆರಡು ನಿಮಿಷ ಬಿಟ್ಟರೆ ಆಮೇಲೆ ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ನೀವು ಏನೇ ನಾನ್ ವೆಜ್ ಅಡುಗೆ ಮಾಡಿದ್ರೂ ಅರಿಶಿನ ತುಂಬ ಒಳ್ಳೆಯದು. ಅರಿಶಿನ ಯೂಸ್ ಮಾಡಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಸ್ವಲ್ಪ ಅಚ್ಚ ಖಾರದ ಪುಡಿ, ಅಚ್ಚ ಖಾರದ ಪುಡಿ ನೋಡಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ, ಖಾರ ನೋಡಿ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಇದು ಮಾಡಿಕೊಂಡು ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಟ್ಟು ಈಗ ನಾವು ಆವಾಗಲೇ ಫ್ರೈ ಮಾಡ್ಕೊಂಡಿರೋದನ್ನ ಒಂದು ರುಬ್ಕೊಬರೋಣ. ನೋಡಿ ರುಬ್ಕೊಂಡು ಬಂದಿದ್ದೀವಿ. ಇದನ್ನು ರುಬ್ಬಿ ಕ್ಲೀನಾಗಿ ಗ್ರೀನ್ ಕಲರ್ ನೋಡಿ ಯಾವ ಥರ ಕಲರ್ ಬಂದಿದೆ. ಈಗ ಚೆನ್ನಾಗಿ ಇದು ರುಬ್ಬಬೇಕು. ಈಗ ಚೆನ್ನಾಗಿ ರುಬ್ಕೊಂಡಿದ್ದೀವಿ. ಈಗ ಇದನ್ನು ಈ ಫ್ರೈ ಮಾಡ್ಕೊಂಡಿರೋದಕ್ಕೆ ಈ ರುಬ್ಕೊಂಡಿರೋ ಮಸಾಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಮಸಾಲೆ ಇದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ಸ್ವಲ್ಪ ಧನಿಯಾ ಪುಡಿ ಹಾಕಿ, ಸ್ವಲ್ಪ ಧನಿಯಾ ಪುಡಿ ಹಾಕಿ, ಮೊಸರು ಸ್ವಲ್ಪ ಹಾಕಿ ಈಗ ಮಿಕ್ಸ್ ಮಾಡೋಣ. ನೋಡಿ ಈಗ ಇದು ಬಿರಿಯಾನಿ ಮಸಾಲೆ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಎಲ್ಲ ಬಿರಿಯಾನಿಗೆ ಬೇಕಾಗಿರೋ ಐಟಮ್ ಎಲ್ಲ ಇದರಲ್ಲಿ ಹಾಕಿ ಈಗ ಮಸಾಲೆ ಎಲ್ಲ ರೆಡಿಯಾಗಿದೆ. ನೋಡಿ ಈಗ ಮಟನ್ ಬೇಯೋದಕ್ಕೆ ಸ್ವಲ್ಪ ನೀರು ಎಷ್ಟು ಬೇಕೋ ಬೇಯೋದಕ್ಕೆ ಅಷ್ಟು ಮಾತ್ರ ನೀರು ಹಾಕ್ಕೊಳ್ಳಿ. ನೀರು ನಮಗೆ ಸಾಕಾಗಿಲ್ಲ ಅಂದ್ಬಿಟ್ಟು ಜಾರಲ್ಲಿ ಸ್ವಲ್ಪ ಮಸಾಲೆ ಮಿಕ್ಕಿತ್ತೆಲ್ಲ ತೊಳೆದು ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀವಿ ನೋಡಿ. ಯಾಕಂದರೆ ನೀರು ಜಾಸ್ತಿ ಆಗಿಬಿಟ್ರೆ ಮತ್ತು ಅನ್ನ ಕಡಿಮೆ ಆದ್ರೂ ಅನ್ನ ಸರಿಯಾಗಿ ಬೆಂದಿರೋಲ್ಲ, ಜಾಸ್ತಿ ಆಗಿಬಿಟ್ರೆ ಇದಾಗ್ಬಿಡ್ತದೆ ಮುದ್ದೆ. ಈಗ ಮುಚ್ಚಿಕ್ಬಿಟ್ಟು 2 ವಿಜಿಲ್ ಬರ್ಸ್ಕೊಳ್ಳೋಣ.
ಮೀಡಿಯಮ್ ಫ್ಲೇಮಲ್ಲಿ 2 ವಿಜಿಲ್. ನಾನು ಎಳೆ ಮಟನ್ ತೊಗೊಬಂದಿದ್ದೀನಿ, 2 ವಿಜಿಲ್ ಬರ್ಸ್ಕೊಳ್ಳೋಣ. 2 ವಿಜಿಲ್ ಬೇಯಲಿ. ಈಗ ಅದು ಬೇಯೋಷ್ಟೊತ್ತಿಗೆ 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀವಿ. ಅಕ್ಕಿ ತೊಳ್ಕೊಂಡು ಈ ಗ್ಲಾಸಲ್ಲಿ ಅಳತೆ ಇಟ್ಕೊಂಡು ನಾವು ಅಕ್ಕಿ ತೊಳ್ಕೊಂಡು ನೆನೆಸಿಡ್ತೀವಿ ಒಂದು 10 ನಿಮಿಷ ಅದು ಬೇಯೋವರೆಗೂ. ಅಕ್ಕಿ ಏನಕ್ಕೆ ನೆನೆಸೋದಂದರೆ, ಅಕ್ಕಿ ನೆನೆಸಿ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಅಕ್ಕಿ ಅನ್ನ ಚೆನ್ನಾಗಿ ಉದುರುದ್ರಾಗಿ ಬರುತ್ತೆ. ಈಗ ನೆನೆಸಿಕ್ಕಿದ್ದೀವಿ ನಾವು. ಈಗ ನೋಡಿ 2 ವಿಸಿಲ್ ಬಂತು. ಈಗ ನಾವು ಮುಚ್ಚಳ ತೆಗಿತಾ ಇದ್ದೀವಿ. ಆಹಾ ನೋಡಿ, ಈಗ ಬಿರಿಯಾನಿ ಎಣ್ಣೆ ಎಲ್ಲ ಬಿಟ್ಟಿದ್ದೆಲ್ಲ, ಈ ಥರ ಎಣ್ಣೆ ಬಿಟ್ಟರೆ ಚೆನ್ನಾಗಿ ಬೆಂದಿದೆ ಮಟನ್ನು ಅಂತ ಅರ್ಥ. ಈಗ ನೋಡಿ, ನೋಡಿ ಈಗ ಮಸಾಲೆ ಹೆಂಗೆ ಚೆನ್ನಾಗಿ ಬೆಂದಿದೆ, ಮಟನೆಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ಈಗ ಇದಕ್ಕೆ ಹಾಗೆ ಇದು ಮಾಡಿಕೊಂಡು ಮಟನ್ ಬೆಂದಿದೆಯಲ್ಲ ಅಂತ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ನೀರನ್ನು ಬಿಸಿ ಮಾಡಿಟ್ಕೊಳ್ಳಿ, ತಣ್ಣೀರು ಹಾಕ್ಬಾರ್ದು ಇದಕ್ಕೆ, ಬಿಸಿ ನೀರು ಹಾಕಬೇಕು. ಯಾಕಂದರೆ ಮಸಾಲೆ ಮತ್ತೆ ತಣ್ಣಗಾಗ್ಬಿಡುತ್ತೆ, ಬಿಸಿ ಇರೋ ಮಸಾಲೆ ತಣ್ಣಗಾಗ್ಬಿಡುತ್ತೆ. ಅದಕ್ಕೆ ಬಿಸಿ ನೀರು ಮಾಡಿಕೊಂಡಿರೋ ನೀರು ಹಾಕಿದ್ದೀವಿ. ನೀರು ಹಾಕಿ ಒಂದು ಕುದಿ ಬರ್ಸ್ಕೊಂಡು ಚೆನ್ನಾಗಿ ಕುದಿ ಬರೋಗಂಟ ಒಂದು ಅರ್ಧ ನಿಂಬೆಹಣ್ಣನ್ನ ಈಗ ಹಿಂಡ್ಕೊಳ್ಳಿ. ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊಂಡು ಈಗ ಇನ್ನೊಂದು ಸತಿ ಮಿಕ್ಸ್ ಮಾಡಿ. ಈಗ ಒಂದು ಕುದಿ ಬರ್ತಾ ಇದೆ ನೋಡಿ. ಈಗ ಇದಕ್ಕೆ ಅಕ್ಕಿ ಹಾಕಬೇಕು. ಅಕ್ಕಿ ಹೇಳಿದ್ನಲ್ಲ, ಒಂದು ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸ್ ನೀರು ಥರ ಅಳತೆ ಮಾಡಿ ಇಟ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಅದು ಏನಕ್ಕೆ ಇದು ಮಾಡಬೇಕು ಆ ಥರ ಅಂತಂದರೆ, ಬಿರಿಯಾನಿ ಬೇಯುವಾಗ ಜಾಸ್ತಿ ನೀರು ಹಾಕ್ಬಾರ್ದು, ಅದಕ್ಕೋಸ್ಕರ ಅಳತೆ ಮಾಡ್ಕೊಂಡು ಅವಾಗ ಕರೆಕ್ಟಾಗಿ ಬಂದ್ಬಿಡುತ್ತೆ. ಒಂದು ಗ್ಲಾಸ್ ನೀವು ಯಾವುದೇ ಅಳತೆ ತೊಗೊಂಡ್ರು ಒಂದಕ್ಕೆ 1.5 ಪಟ್ಟು ನೀರು ತೊಗೋಬೇಕು. ಮಟನ್ ಬೇಯೋಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕಿರಬೇಕು. ಈಗ ನೋಡಿ ಈ ಥರ ಹೆಂಗೆ ಎಣ್ಣೆ ಬಿಟ್ಟಿದೆ ನೋಡಿ. ಈಗ ನಿಮಗೆ ಈಗ ಒಂದು ಸತಿ ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಳ್ಳಿ, ಏನಾದರೂ ಬೇಕಾ ನಿಮಗೆ ಅಂತ ಅಂದ್ಬಿಟ್ಟು. ಉಪ್ಪು ಕಡಿಮೆ ಇದ್ದರೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ, ಖಾರ ಕಡಿಮೆ ಇದ್ದರೆ ಸ್ವಲ್ಪ ಖಾರ ಆ್ಯಡ್ ಮಾಡಿಕೊಂಡು ಎಲ್ಲ ಒಂದು ಸತಿ ಚೆಕ್ ಮಾಡಿಕೊಂಡು ಈಗ ಒಂದು ಕುದಿ ಬರೋವರೆಗೂ ಕಾದ್ಕೊಂಡು, ಕುದಿ ಬಂದಮೇಲೆ ಮುಚ್ಚಿಬಿಟ್ಟು 2 ವಿಜಿಲು ಲೋ ಫ್ಲೇಮಲ್ಲಿ. ಈಗ ಮಾತ್ರ ಮೇಯ್ನ್ ಈಗ ಏನು ಮಾಡಬೇಕಂದ್ರೆ ಮೇಯ್ನಾಗಿ ಜೋರಾಗಿ ಬಿಡಬಾರ್ದು, ಲೋ ಫ್ಲೇಮಲ್ಲಿ ಇಡಬೇಕು. ಈಗ ನೋಡಿ ನಮ್ಮದು 2 ವಿಜಿಲ್ ಬಂದಿದೆ. ಓಪನ್ ಮಾಡ್ತಾಯಿದ್ದೀವಿ, ಮಾಡಿದ್ವಿ. ಆಹಾ ಹಾ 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 ನೋಡಿ ಹೆಂಗಿದೆ ನೋಡಿ ಬಿರಿಯಾನಿ. ನೋಡಿ ನಮ್ಮದು ಮುದ್ದೆನೂ ಆಗಲಿಲ್ಲ, ಅನ್ನ ಉದುರುದ್ರಾಗ ನೋಡಿ ಹೆಂಗೆ ಕಾಣ್ತಾ ಇದೆ ನೋಡಿ. ಈಗ ಇದಕ್ಕೆ ಸ್ವಲ್ಪ ತುಪ್ಪ ನೋಡಿ, ಈಗ ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು 2 ಸ್ಪೂನ್ ತುಪ್ಪ ಹಾಕಿ. ಏನಕ್ಕೆ ಅಂದರೆ ಆ ಫ್ಲೇವರ್ ಚೆನ್ನಾಗಿರುತ್ತೆ ಆ ತುಪ್ಪ ಹಾಕಿ ಮಾಡೋದ್ರಿಂದ. ಈಗ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಯಾವ ಥರ ಮಿಕ್ಸ್ ಮಾಡಬೇಕಂದ್ರೆ ನಿಧಾನಕ್ಕೆ ಎತ್ತಬೇಕು, ಯಾಕಂದರೆ ಮಟನ್ ಇದೆಯಲ್ಲ ಪುಡಿ ಆಗಿಬಿಡುತ್ತೆ. ಮಟನ್ ಚೆನ್ನಾಗಿ ಬೆಂದಿರುತ್ತಲ್ಲ, ನಾವು ಜೋರಾಗಿ ಹೆಂಗೆ ಅಂದರೆ ಹಂಗೆ ಕೈ ಆಡಿಸಿದ್ರೆ ಮಟನ್ನು ಪುಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ನೋಡಿ ಪೀಸು ಒಡೆದಿದ್ದಂಗೆ ಮೆತ್ತಗೆ ತಗೋಬೇಕು. ನೋಡಿ ಅನ್ನನೂ ಯಾವ ಥರ ಬೆಂದಿದೆ ನೋಡಿ, ಎಷ್ಟು ಸ್ಮೂತಾಗಿದೆ ಅನ್ನ ನೋಡಿ. ಪೀಸ್ ನೋಡಿ ನೋಡಿ ನಿಮಗೆ ಮೂಳೆ ಈ ಥರ ಸಪ್ರೇಟ್ ಕಾಣಬೇಕು ಮಟನಲ್ಲಿ. ಆಗ ಮಟನ್ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಮಟನ್ ಮೂಳೆಯಿಂದ ಆಚೆ ಬಂದ್ಬಿಡಬೇಕು, ಆಗ ಚೆನ್ನಾಗಿ ಮಟನ್ ಬೆಂದಿದೆ ಅಂತ ಅರ್ಥ. ನೋಡಿ ಯಾವ ಥರ ಬೆಂದಿದೆ ನೋಡಿ. ಆಹಾ, ಬಿಸಿ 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 ಬಿರಿಯಾನಿ, ಬಾಯಲ್ಲಿ ನೀರು ಊರ್ತಾ ಇದೆ ನೋಡಿ.
ರೆಡಿ ಮಾಡಿಕೊಂಡು ಈಗ ಬ್ಯಾಟಿಂಗ್ ಮಾಡೋದೇ ನೋಡಿ. ಹೆಂಗಿದೆ ನೋಡಿ ಪೀಸ್ ನೋಡಿ, ಹೆಂಗೆ ಬೆಂದಿದೆ ನೋಡಿ ಬ್ಯಾಟಿಂಗ್.